Hi friends, welcome to my channel. ನಿಮ್ಮ ಮನೆ ಮಗಳು Shilpa ಮಾಡುವ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಆರಾಮದಿರಿ? ನಾವು ಆರಾಮದೇವ್ರಿ. ಇವತ್ತು ಬೆಳಗ್ಗೆ ನಾಷ್ಟಕ್ಕೆ duppatti rotti ಮಾಡಾಕತ್ತೀನಿ. ಈ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತೀನಿ, ಬನ್ನಿ ಫ್ರೆಂಡ್ಸ್. ಮಿಕ್ಸಿ ಜಾರಿಗೆ ಸ್ವಲ್ಪ ಕೊತ್ತಂಬರಿ, ಹಸಿ ಶುಂಠಿ, ಕರಿಬೇವು, ಬೆಳ್ಳುಳ್ಳಿ, ಖಾರ ಅದಾವು ನಾನು ಹಾಗಾಗಿ ನಾಲ್ಕು ತೊಗೊಂಡನ್ರಿ. ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು ರೀ. ಇವಾಗ ಇದನ್ನ ಪೇಸ್ಟ್ ಮಾಡ್ಕೊಂಬರ್ತೇನೆ ರೀ. ನೋಡಿರಿ, ಪೇಸ್ಟ್ ಈ ಥರ ನುಣ್ಣಗೆ ಮಿಕ್ಸಿಗೆ ಹಾಕ್ಯಂದನಿ. ಒಂದು ಮಿಕ್ಸಿ ಬೌಲ್ ತೊಗೊಂಡೇನಿ ರೀ. ಅದಕ್ಕೆ 1 ಕಪ್ಪು ಅಕ್ಕಿ ಹಿಟ್ಟು ರೀ, 1 ಕಪ್ಪು ಇದರಿಂದ ಇದು ದೊಡ್ಡ ಕಪ್ಪಲ್ಲೇ ಅಕ್ಕಿ ಹಿಟ್ಟು ತಗೊಂಡನಿ. ಇದು ಒಂದು ಸ್ವಲ್ಪ ಸ್ಮಾಲ್ ಕಪ್ಪಿಂದ ಗೋಧಿ ಹಿಟ್ಟು, ಹಸಿ ಕಡಲೆ ಹಿಟ್ಟು ರೀ. ಹಸಿ ಕಡಲೆ ಹಿಟ್ಟು ತಗೊಂಡೇನಿ ರೀ. ಇವಾಗ ಇದಕ್ಕೆ ಸಣ್ಣಕ್ಕೆ ಒಂದು ನೋಡಿರಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡೇನಿ. ಉಪ್ಪು ಅದಕ್ಕೆ ಹಾಕಿದ್ದಲ್ರಿ, ಇದಕ್ಕೆ ಸ್ವಲ್ಪ ಹಾಕ್ಬೇಕು. ಹಾಗಾಗಿ ಸ್ವಲ್ಪ ಉಪ್ಪು ನೋಡಿರಿ, ಉಪ್ಪು ಹಾಕಿ ಇವಾಗ ಮಿಕ್ಸ್ ಮಾಡ್ಕೊತಾನೆ. ಈ ಥರ ಮಿಕ್ಸ್ ಆದ್ಮೇಲೆ ಮಾಡಿಟ್ಕೊಂಡಿದ್ದೆಲ್ಲ ರೀ ಪೇಸ್ಟ್, ಅದನ್ನ ಹಾಕ್ಯಂತಾನೆ ನೋಡಿರಿ. ಕಲ್ಸ್ಕೊಂಡಾದ್ಮೇಲೆ ಅಷ್ಟು ಪೇಸ್ಟ್ ಹಾಕ್ಯಂಡು ಇವಾಗ ಇದನ್ನ ಕಲಸಿ ಸಾಕ್ರಿ. ಒಂದು 5 ನಿಮಿಷ ಬಿಟ್ರೆ ಸಾಕು, duppatti rotti ಚಲೋ ಬರ್ತಾವ್ರಿ. ಇದು ಕೊಬ್ಬರಿ ಚಟ್ನಿ ಜೊತೆಗೆ, ಕೆಂಪು ಚಟ್ನಿ ಜೊತೆಗೆ ಕೂಡ ತಿನ್ಬೋದು. ಮಿಕ್ಸಿ ಆಗತ್ತೈತಲ್ರಿ, ಸ್ವಲ್ಪ ಅದಕ್ಕೆ ಜಾರಿಗೆ ಸ್ವಲ್ಪ ನೀರು ಬಿಟ್ಕೊಂಡು ನೀರು ಹಾಕ್ಯಂಡು ಈ ಥರ ಹಾಕ್ಯಂಡು ಹಾಕೊಂಡು ನೋಡಿರಿ. ಮತ್ತು ಇದನ್ನ ಚೆಂದಾಗ ಕೈಯಿಂತ್ರನ ಕಲ್ಸ್ಕೊಂತಾನೆ ರೀ. ತೀರ ಸಣ್ಣಗೆ ತೆಳು ಕಲ್ಸ್ಕೊಬಾರ್ದು ರೀ. ಚಪಾತಿ ಹಿಟ್ಟಿನ ಅದಕ್ಕೆ ಇರ್ಬೇಕು, ಇದು ಗಟ್ಟಿ ಇರ್ಬೇಕು. ಮತ್ತು ತೆಳು ಆತಂದ್ರೆ ಹಂಚಿಗೆ ಹಾಕತಿ ಇದು ಆಗ್ಬಿಡ್ತೈತಿ ನೋಡಿರಿ. ಉಂಡೆ ಕಟ್ಟಾಕ ಈ ಥರ ಹಿಂಗೆ ಉಂಡೆ ಕಟ್ಟಾಕ ಬರ್ಬೇಕು ರೀ ಅದು. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಯಂಡು ಸಿಂಪಲ್ಲಾಗಿ ಮಾಡ್ಕೊಬೋದು ನೋಡಿರಿ. ಇದಕ್ಕೆ ತರಕಾರಿ ಬೇಕಾದ್ರೆ ಎಕ್ಸ್ಟ್ರಾ ತರಕಾರಿ, ಕ್ಯಾರೆಟು, ಸೌತೆಕಾಯಿ ಅವನ್ನೆಲ್ಲ ಹಾಕ್ಕೋಬೋದು ರೀ. ಸಬ್ಬಸಿಗೆ ಸೊಪ್ಪು ಅದನ್ನೆಲ್ಲ ಹಾಕ್ಕೋಬೋದು. ನಾನು ಏನು ಹಾಕ್ಯಂದಿಲ್ಲ, ಇಷ್ಟ ಮಸಾಲೆ ಒಳಗೆ ಮಾಡಾಕತ್ತೇನೆ ರೀ. ಇದು ತುಂಬ ರುಚಿಯಾಗಿ ಬರ್ತೈತೆ ನೋಡಿರಿ. ಯಾಕಂದ್ರೆ ಶುಂಠಿ, ಹಸಿ ಕೊತ್ತಂಬರಿ, ಬೆಳ್ಳುಳ್ಳಿ ಹಾಕಿರ್ತೇವಲ್ಲ ರೀ, ಸೂಪರಾಗಿ ಬರ್ತೈತಿ.
ಹಿಟ್ಟು ಈ ಥರ ಇನ್ನೊಂದು ಸ್ವಲ್ಪ ಕಲಸಿದ್ರೆ ಮುಗೀತು ನೋಡಿರಿ. ಉಂಡೆ ಕಟ್ಕೊಳಕ್ಕೆ ಬರ್ತೈತಿ. ಸಾಕ್ರಿ, ಇಷ್ಟ ಅದ ಇರ್ಬೇಕು. ಇದನ್ನ ಇನ್ನೊಂದು ಸ್ವಲ್ಪ ನೀರು ಹಾಕಿ ಈ ಥರ ಕಲಸ್ಕೊಂತ ನೋಡಿರಿ. ಇಷ್ಟ ಹದ್ದಾಗಿರ್ಬೇಕು, ಇಲ್ಲಾಂದ್ರೆ ತೀರ ತಳಗಾತಂದ್ರೆ ಬರಂಗಿಲ್ಲ ರೀ ಅದು. ಫೈನಲಿ ಹಿಟ್ಟು ಕಲಸಾತು ನೋಡಿರಿ. ಈ ಥರ ಉಂಡೆ ಕಟ್ಟಿದ್ರೆ ಯಾವ ಥರ ರೆಡಿ ಆಕತ್ತೆ ನೋಡಿರಿ. ಸಾಕ್ರಿ ಇಷ್ಟ. ಇವಾಗ ಇದನ್ನ ಒಂದು 5 ನಿಮಿಷ ಬಿಟ್ಕೊಂತಾನೆ ರೀ.
ನೋಡಿರಿ, 5 ನಿಮಿಷ ಆತು. ಕವರ್ ತೊಗೊಂಡನಿ, ಹಿಟ್ಟನ್ನು ನೆಂದತಿ. ಇವಾಗ ಇದಕ್ಕೆ ಸ್ವಲ್ಪ ಒಳ್ಳೆಣ್ಣೆ ಸವರ್ಕೊಂತಾನೆ ರೀ. ಈ ಥರ ಸವರ್ಕೊಂಡು ಈ ಥರ ಹಿಂಗೆ ತೆಳ್ಳಗೆ ತಿಡ್ಕ್ಯಂತ ಬರ್ತಾನೆ ರೀ. ತಿನ್ನೋಕೆ ರುಚಿಯಾಗಿರ್ತಾವೆ ರೀ. ಇದು ಸ್ವಲ್ಪ ತಿಳುವನ್ಯಾಗನ ಇದು ಮಾಡ್ಬೇಕು ರೀ. ಹಂಗಾದ್ರೆ ನೋಡಿರಿ, ಇಲ್ಲಾಂದ್ರೆ ಒಂದು ಸೈಡ್ ಉಬ್ಬ ಇತ್ತು, ಒಂದು ಸೈಡ್ ತಳ್ಳಗ, ಒಂದು ಸೈಡ್ ಮಾಡಿಬಿಟ್ಟಿವಿ ಅಂದ್ರೆ ಅದು ಸರಿತ್ನ್ಯಾಗ ದಪ್ಪಟ್ಟೆ ರೊಟ್ಟಿ ಬೆಂದು ಬರಲ್ಲ ರೀ. ಹಂಗೆ ಒಳಗೆ ಹಸಿ ಹಸಿ ಇರ್ತೈತೆ. ಹಸಿ ಹಸಿ ಇತ್ತಂದ್ರೆ ತಿನ್ನಾಕ ರುಚಿ ಅನ್ಸಲ್ಲ. ಹೆಂಗೆ ಅನಿಸ್ತೈತೆ ಹೇಳ್ರಿ? ಈಗ ಹಸಿ ರೊಟ್ಟಿ ತಿಂದ್ರೆ ಹೆಂಗೆ ಅನಿಸ್ತೈತಲ್ರಿ, ಹಂಗೆ ಅನಿಸ್ತೈತೆ. ಈ ಥರ ಮಾಡ್ಕೊಂಡು ತಿಂದ್ರೆ ಸುಮಂತಗೆ ಲಂಚ್ ಬಾಕ್ಸ್ ಕೊಟ್ಟು ಕಳ್ಸೋಣ ಅಂದೆ, ಮತ್ತು ಲೇಟ್ ಆತಲ್ರಿ. ಇವತ್ತು ಬೇರೆ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಐತಿ. ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಲ್ರಿ. ನಾನು ನಮ್ಮ ಮನೆ ಹೊಸ ಹೊಸ ಮನೆಯಾಗಿ ಸ್ವಂತ ಅಂದ ನಮ್ಮ ಮನೆ ಆತಂದ್ರೆ ಅವಾಗ ಮಾಡ್ಬೇಕಂತ ಮಾಡೇನಿ ರೀ. ಅದು ಕೇಳಿಸಿ ಮಾಡ್ಬೇಕಲ್ರಿ. ಹಾಗಾಗಿ ದೇವ್ರದ್ದು ಜೊತೆಗೆ ಹಂಗೆ ಹೆಂಗೆ ಬೇಕಾರೆ ಹಂಗೆ ಆಟ ಆಡಕ್ಕೆ ಬರಲ್ಲಲ್ರಿ. ಹಾಗಾಗಿ ಸ್ವಾಮಿಯರಂತಲ್ಲಿ ಕೇಳಿಸಿ ನಮ್ಗೆ ಒಲಿತೈತಿಮ್ಮ ಮಾಡಿರಿ ಅಂದ್ರೆ ನಾನು ಮುಂದ್ಲ ವರ್ಷದಿಂದ ಮಾಡ್ಬೇಕಂತ ಮಾಡೇನಿ ರೀ ವರಮಹಾಲಕ್ಷ್ಮಿ ಹಬ್ಬನ. ನೋಡಿರಿ, ಈ ಥರ ರೊಟ್ಟಿ ರೆಡಿ ಆಯ್ತು ನೋಡಿರಿ. ಇವಾಗ ಇದನ್ನು ಹಂಚಿಗೆ ಸ್ವಲ್ಪ ಎಣ್ಣೆನಾರ ಹಾಕ್ಕೋಬೋದು ರೀ, ತುಪ್ಪನಾರ ಹಾಕ್ಕೋಬೋದು. ಇವಾಗ ಇದನ್ನು ಬೇಯಿಸ್ಕೊಂತಾನೆ. ಕಾದೈತಿ, ಮೀಡಿಯಮ್ ಸೈಜ್ ಒಳಗೆ ಉರಿ ಇರ್ಬೇಕು ರೀ ಅದು. ಮತ್ತು ಇಲ್ಲಾಂದ್ರೆ ಬೇಗ ಬಂದುಬಿಡ್ತೈತೆ, ಈರುಳ್ಳಿ ಹಾಕಿರ್ತಾವಲ್ಲ ರೀ ಅದಕ್ಕೆ. ಇವಾಗ ಸ್ವಲ್ಪ ತುಪ್ಪ ಸವರ್ಕೊಳಕತ್ತಾನ ನೋಡಿರಿ. ಈ ಥರ ಮೊದಲು ಪೇಸ್ಟ್ ಮಾಡ್ಕೊಂಡು ನೋಡಿರಿ, ಹಂಚು ಕಾದೈತಿ. ಇವಾಗ ಹಾಕ್ತಾನೆ ರೀ.
ದುಪ್ಪಟ್ಟ ರೊಟ್ಟಿ ಯಾವ ಥರ ಮ್ಯಾಲೆ ಸ್ವಲ್ಪ ತುಪ್ಪ ಸವರೇನ್ರಿ. ಇದು ರೋಸ್ಟಾಗಿ ಇದು ಬೆಂತಂದ್ರೆ ಚೆನ್ನಾಗಿ ಬರ್ತೈತೆ ರೀ. ಇಲ್ಲ ಹಂಚೊಳಗೆ ಬೇಯಾಕತ್ತೈತಿ. ಇನ್ನೊಂದು ರೆಡಿ ಮಾಡಕತ್ತೇನೆ ರೀ. ಈ ಥರ ಇದಕ್ಕೆ ನಾನು ಕೆಂಪು ಚಟ್ನಿ ಮಾಡೇನಿ ರೀ. ಮತ್ತು ಶೇಂಗಾ ಚಟ್ನಿ ಇತ್ತಲ್ಲ, ಹಾಗಾಗಿ ಇದು ಕೆಂಪು ಚಟ್ನಿನೂ ನಡಿತೈತಿ, ಶೇಂಗಾ ಚಟ್ನಿನೂ ನಡಿತೈತಲ್ಲ ರೀ. ಹಾಗಾಗಿ ನೋಡಿರಿ, ಒಂದು ಆಗತ್ತಿಗೆ ಒಂದು ಮಾಡ್ಕ್ಯಂತೇನೆ ರೀ. ಈ ಥರ ರೊಟ್ಟಿ ಅದನ್ನ ತಿಂದು ಏನರ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಎಷ್ಟು ರುಚಿ ಅನ್ನಿಸ್ತೈತಿ. ಒಂದೊಂದು ಸಾರಿ ಎಲ್ಲದು ತಿನ್ಬೇಕು ಜೀವನ್ದಾಗ, ಎಲ್ಲದು ಮಾಡ್ಕೊಂಡು ತಿನ್ಬೇಕು. ರೊಟ್ಟಿನೂ ತಿನ್ಬೇಕು, ಅನ್ನನೂ ತಿನ್ಬೇಕು ಅನ್ನೋದೇನಿಲ್ಲಲ್ರಿ. ಈ ಥರನೇ ವೆರೈಟಿ ವೆರೈಟಿ ಮಾಡ್ಕೊಂಡು ತಿನ್ಬೇಕು. ಎಲ್ಲದಕ್ಕೂ ಹೋಟೆಲ್ಗೆ ಹೋಗೋಕ್ಕಾಗಲ್ಲಲ್ರಿ. ನಾವು ಮನ್ಯಾಗ ತಿಂದ್ವಿ ಅಂದ್ರೆ ಎಲ್ಲರೂ ತಿನ್ಬೋದಲ್ಲ ಫ್ಯಾಮ್ಲಿ ಜೊತೆಗೆ. ಈಗ ಹೋಟೆಲಿಗೆ ಹೋದ್ವಿ ಅಂದ್ರೆ ನಾವು ಅಷ್ಟೇ ತಿಂತೇವೆ, ಇಲ್ಲ ನಮ್ಮ ಫ್ಯಾಮ್ಲಿ ಅಷ್ಟೇ ಹೋಗ್ತೈತಿ. ಮನ್ಯಾಗ ಮಾಡಿದ್ವಿ ನಾ ನೋಡಿರಿ, ಸ್ವಲ್ಪ ಮ್ಯಾಲೆ ಎಣ್ಣೆ ಹಾಕಿ ತುಪ್ಪ ಸವರ್ತೇನೆ. ಆದ್ಮೇಲೆ ನೋಡಿರಿ ಎಷ್ಟು ಚಂದ ದುಪ್ಪಟ್ಟ ರೊಟ್ಟಿ ರೆಡಿ ಆಗಕತ್ತೈತೆ ನೋಡಿರಿ. ನೋಡಿರಿ, ಫೈನಲ್ಲಾಗಿ ಕೆಂಪು ಚಟ್ನಿ ಜೊತೆಗೆ ದುಪ್ಪಟ್ಟ ರೊಟ್ಟಿ ರೆಡಿ ಆದವು. ನೋಡಿರಿ ಹೆಂಗೆ ಬಂದವು. ಸೂಪರಾದ ದುಪ್ಪಟ್ಟ ರೊಟ್ಟಿ ರೆಡಿ ಆಯ್ತು. ಇವಾಗ ನಾಷ್ಟ ಮಾಡ್ಬೇಕ್ರಿ. ಬರ್ರಿ ನಾಷ್ಟ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್.